ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಈಗಾಗಲೇ ಸಂಪರ್ಕಕ್ಕೆ ಬಂದಿದ್ದಾರೆ ಯುವತಿಯ ತಾಯಿ ನಮಿತಾ ಅವರು. ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ಈಗ ತಮ್ಮ ತಮಗೆ ಗೊತ್ತಿದೆ dna ಟೆಸ್ಟ್ ಕೂಡ ಆಗಿರುವಂತದ್ದು, ಬೆಂಗಳೂರಿಗೆ ರಿಪೋರ್ಟ್ ಏನು ಸ್ಯಾಂಪಲ್ಗಳು ಹೋಗಿರುವಂತದ್ದು.
ಹ್ಮ್ ಹ್ಮ್ ಹೌದು ಸರ್.
ಸದ್ಯದ ಬೆಳವಣಿಗೆ ಯಾವ ರೀತಿಯಾಗಿದೆ ಅಮ್ಮ? ಏನು ವರದಿ ಬರಬಹುದು? ಏನೆಲ್ಲ ಬೆಳವಣಿಗೆಗಳಿಗೆ ಆಯ್ತು ಇಷ್ಟರವರೆಗೆ?
ಅದೇ ಸರ್, ಈಗ dna ಟೆಸ್ಟ್ ಅಲ್ಲೇ ನಿಂತಿದೆ.
ಹ್ಮ್
ಅದರಲ್ಲೇ ನಮಗೆ ಬೇಕಾದದ್ದು ಅಂದ್ರೆ ಇನ್ನು ಮಗಳ ಭವಿಷ್ಯ ಇರುವುದು ಅದರಲ್ಲೇ.
ಹ್ಮ್ ಖಂಡಿತ.
ನ್ಯಾಯ ಸಿಗ್ತದೆ ಅಂತ ನಾವು ನೆನ್ಸಿದ್ದೇವೆ. ಯಾಕಂದ್ರೆ ಆ ಹುಡುಗನಿಗೆ ಗೊತ್ತಿಲ್ಲದಿದ್ರು ಮಗುವಿನ ತಾಯಿಗೆ ಗೊತ್ತಲ್ಲ ತಂದೆ ಯಾರು ಅಂತ.
ಹ್ಮ್ ಹ್ಮ್ ಖಂಡಿತ ಖಂಡಿತ.
ಹ್ಮ್ ಆ ಇದ್ರಲ್ಲೇ ನಾವು ಇದ್ರಲ್ಲೇ ವೇಟಿಂಗ್ ಅಲ್ಲಿ ಇದ್ದೇವೆ ಸರ್. ನಮ್ಗೆ
ಎಷ್ಟು ಪ್ರಯತ್ನ ಪಟ್ರಿ ಅಮ್ಮ ಕೃಷ್ಣ ಜಯರಾವನ್ನ ಒಪ್ಪಿಸೋದಕ್ಕೆ ಈ ವಿಚಾರದಲ್ಲಿ ಎಷ್ಟು ಪ್ರಯತ್ನವನ್ನ ಪಟ್ರಿ ತಾವು?
ಇಲ್ಲ ಸರ್, ನಮ್ಮ ನಂಜುಂಡಿ ಸರ್ ನಮ್ ಜೊತೆ ಬಂದು ಎಲ್ಲ ಕಡೆಗೆ ಮಾತುಕತೆ ಮಾಡಿದ್ದಾರೆ. ಪ್ರಕ ಪ್ರಭಾಕರ್ ಭಟ್ ಆಗ್ಲಿ, ನಳಿನ್ ಕುಮಾರ್ ಕಟೀಲ್ ಆಗ್ಲಿ, ಅಂದ್ರೆ ಯಾವ ಇದು ಇಲ್ಲ ನಮ್ಗೆ ಅವರಿಂದ ಯಾವ ಇದು ಸಿಕ್ಕಿಲ್ಲ.
ಹ್ಮ್ ಹ್ಮ್ ಓಕೆ. ಅಂದ್ರೆ ಸಂಘಟನೆಗಳು ಬಂದ್ರೂ ಕೂಡ, ರಾಜಕೀಯ ಮುಖಂಡರು ಬಂದ್ರೂ ಕೂಡ ಏನೇ ಪ್ರಯೋಜನಗಳು ಆಗ್ಲಿಲ್ಲ.
ಅವರು ಹ್ಮ್ ಪ್ರಯೋಜನಗಳಾಗಿಲ್ಲ, ಮಾತುಕತೆಗೆ ಯಾವ್ದಕ್ಕೂ ಬರ್ಲಿಲ್ಲ.
ಓಕೆ ಓಕೆ
ಈಗ ಕಾನೂನು ಮುಖಾಂತರನೇ ಹೋಗ್ಬೇಕು ಅಂತಂದ್ರೆ ಡಿ ಎನ್ ಟೆಸ್ಟಿಗೆ ಅವರು ಡಿ ಎನ್ ಟೆಸ್ಟ್ ಗೆ ನಾವು ನೋಡ್ತೇವೆ ಅಂತ ಹೇಳಿದ್ದಾರೆ.
ಓಕೆ ಅಮ್ಮ, ತಾವೀಗ ಆ ಸ್ಯಾಂಪಲ್ಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ, ಅವ್ರ ಜೊತೆಗೆ ತಾವು ಕೂಡ ಹೋಗಿದ್ದೀರಿ. ಸೊ ವಾತಾವರಣ ಯಾವ ರೀತಿಯಾಗಿದೆ ಅಮ್ಮ ಅಲ್ಲಿ?
ಹ್ಮ್ ಹೌದು ಸರ್.
ಅಂದ್ರೆ ತಮಗೆ ವರದಿ ಪೂರಕವಾಗಿ ಬರಬಹುದು ಅನ್ನುವಂಥ ನಿರೀಕ್ಷೆಗಳು ಇದೆಯಾ ಹೇಗೆ?
ಇದೆ ಸರ್, ಖಂಡಿತ.
ಇದೆ.
ಹ್ಮ್
ಅಂದ್ರೆ ತಾವು ಅನುಮಾನವನ್ನ ವ್ಯಕ್ತಪಡಿಸ್ತೀರಿ ಆರಂಭದಲ್ಲಿ, ಅಂದ್ರೆ ಇದು ಏನಾದ್ರೂ ಅಲ್ವಾ?
ಹಾ ಇತ್ತು ಸರ್, ಫಸ್ಟ್ ಗೆಡೆ ಇತ್ತು.
ಹ್ಮ್ ಹ್ಮ್
ಈಗ ಮತ್ತೆ ನಮ್ ಸರ್ ನಮ್ ಜೊತೆ ಆ ಸರ್ ಇದ್ದಾರೆ, ಮೇಡಮ್ ಇದ್ದಾರೆ, ನಂಜುಂಡಿ ಸರ್ ಆಗ್ಲಿ, ಪ್ರತಿಭಾ ಕುಲ ಆಗ್ಲಿ, ಎಲ್ಲ ನಮ್ ಜೊತೆ ಇದ್ದಾರೆ.
ಹ್ಮ್ ಓಕೆ ಓಕೆ.
ಮತ್ತೆ ಕಾನೂನು ನಮ್ಗೆ ನ್ಯಾಯ ಕೊಡಿಸ್ತೇವೆ ಅಂತ ನಾವು ನಂಬಿದ್ದೇವೆ, ಆ ಸಿಕ್ಕೇ ಸಿಗುತ್ತೆ ಅಂತ.
ಅಂದ್ರೆ ತಾವು ಕಾನೂನಾತ್ಮಕವಾಗಿಗಿಂತನೂ ಅದಕ್ಕಿಂತ ಮುಂಚೆ ಮಾತುಕತೆಯ ಮೂಲಕ ಬಗೆಹರಿಸಬಹುದು ಈ ಸಮಸ್ಯೆ ಅಂತ ಪ್ರಯತ್ನ ಪಟ್ಟಿದ್ರಿ.
ಹಾ ಬಗೆಹರಿ ಅಂದ್ರೆ ಪಟ್ಟಿದ್ದೇವೆ, ಅಂದ್ರೆ ಮಾತುಕತೆ ಮಾಡಿ ಇದನ್ನು ಇದ್ ಮಾಡ್ಬೋದು ಅಂತ.
ಹ
ಆದ್ರೆ ಅವ್ರ ಮನೆಯವರು ಯಾವ್ದಕ್ಕೂ ನಮ್ಗೆ ಇದು ಕೊಟ್ಟಿಲ್ಲ.
ಏನೆಲ್ಲ ಫೇಸ್ ಮಾಡಿದ್ರಿ ಅಮ್ಮ ಈ ಒಂದು ಕೇಸ್ ಆದ ಬಳಿಕ? ಏನೆಲ್ಲ ಬೆದರಿಕೆಗಳು ಬಂತು? ಯಾರೆಲ್ಲ ನಿಮ್ಮನ್ನ ನಿಮ್ಮನ್ನ ಬೆದರಿಸುವಂತ ಕೆಲಸವನ್ನ ಮಾಡಿದ್ರು ಅಮ್ಮ? ಇಲ್ಲಿ ಸ್ಮರಿಸಿಕೊಳ್ಬೋದು ಈ ಸಂದರ್ಭ.
ಅಂದ್ರೆ ಸರ್, ಈ ಕೇಸ್ ಆದ ನಂತರ ಅವರ ತಂದೆನೇ ನಮ್ಗೆ ಹೇಳಿದ್ದಾರೆ, ಅಂದ್ರೆ ಊರ್ ಬಿಟ್ಟು ಹೋಗ್ಬೇಕು ನೀವು, ನಿಮ್ಗೆ ಹಣ ಅಂದ್ರೆ ಹೋಗಿಸುವ ಇದು ನಮ್ಗೆ ಇದೆ, ಹಣ ಕೊಡ್ತೇವೆ ನಿಮಗೆ, ಅದು ಮಗುವನ್ನು ತೆಗಿಸುವುದ್ರೆ ಆಗ್ಲಿ ಎಲ್ಲ ಇದ್ರಲ್ಲಿ ಬಂದಿದೆ.
ಹ್ಮ್ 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 ಹ್ಮ್
ಮತ್ತೆ ಈಗ ಅಂದ್ರೆ ಆಲ್ರೆಡಿ ಮನೆಗೆ ಸಿ ಸಿ ಸಮೇತ ಹಾಕಿ ಕೊಟ್ಟಿದ್ದಾರೆ ನಂಜುಂಡಿ ಸರ್ ಅವರು.
ಯಾಕಮ್ಮ ಏನು ಸಿ ಸಿ ಹಾಕುವಂತ ಅನಿವಾರ್ಯತೆ ಯಾಕೆ ಬಂತು, ಏನಾಯ್ತು ಅಂತ ಹೇಳಿ?
ಅಂದ್ರೆ ಅಂದ್ರೆ ಮನೆಯಲ್ಲಿ ನಾನು ಮತ್ತೆ ನನ್ನ ಗಂಡ ಕೆಲ್ಸಕ್ಕೆ ಹೋಗ್ತೇವೆ, ಮಗು ಮತ್ತೆ ತಾಯಿ ಮಾತ್ರ ಇರೋದು.
ಹ್ಮ್ ಹ್ಮ್ ಹ್ಮ್
ಆದ ಕಾರಣ ಅವಳಿಗೆ ಏನು ಸಂಶಯಾತ್ಮಕವಾಗಿ ಅಂದ್ರೆ ಕಿಟಕಿಯಲ್ಲಿ ಯಾರೋ ಪಾಸ್ ಆದಾಗೆ, ಗೇಟ್ ಇದಾದಾಗೆ, ನೈಟ್ ಕೆಲವು ಹಾ ಹಾಗೇನಿಲ್ಲ ಸರ್, ಹಾಗೆ ಬಂದಿಲ್ಲ.
ಹ್ಮ್ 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 ಅಂದ್ರೆ ಮಗುವಿಗೆ ತೊಂದರೆ ಮಾಡ್ತೇವೆ ಅನ್ನುವಂತಹ ಬೆದರಿಕೆಗಳು ಬಂದಿತ್ತ ಹೇಗೆ? ಇಲ್ಲ. ಹಾ
ಆದ್ರೆ ನಮ್ಗೆ ಇದಾದ ಪ್ರಕಾರ ಅಂದ್ರೆ ಡೌಟ್ ಇದ್ದ ಪ್ರಕಾರ ಆ ಈಗ ಸರ್ ಹತ್ರ ಹೇಳಿದ ಕಾರಣ ಸಿ ಸಿ ಹಾಕಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಪೊಲೀಸ್ ಪ್ರೊಟೆಕ್ಟು ಇದೆ.
ಹ್ಮ್ ಹ್ಮ್ ಹ್ಮ್
ಅವರು ಬಂದು ನೋಡ್ಕೊಂಡು ಇದ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ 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 ಈಗ ಮತ್ತೊಂದು ಅಮ್ಮ, ನಾವು ಕೂಡ ನಮ್ಮ ಸೂಕ್ತ ವಾಹಿನಿಯ ಮುಖಾಂತರ ಜಗನ್ನಿವಾಸ್ ರಾವ್ ಅವರನ್ನು ಸಂಪರ್ಕ ಮಾಡುವಂತ ಪ್ರಯತ್ನ ಪಟ್ವಿ.
ಹ್ಮ್
ಯಾಕಂತ ಹೇಳಿದ್ರೆ dna ಸ್ಯಾಂಪಲ್ಗಳನ್ನ ತೆಗೆದುಕೊಂಡೋಗಿದ್ರೆ ಏನು ರಿಯಾಕ್ಟ್ ಮಾಡ್ಬೋದು, ಈ ಸಂದರ್ಭದಲ್ಲಾದ್ರೂ ಆ ಸತ್ಯವನ್ನ ಒಪ್ಪಿಕೊಳ್ಬೋದಾ ಅಂತ ಹೇಳಿ.
ಹ್ಮ್
ಆದ್ರೆ ಸಂಪರ್ಕಕ್ಕೆ ಬರೋದಕ್ಕೆ ಅವರು ಹಿಂಜರಿದ್ರು, ಮಾಧ್ಯಮಕ್ಕೆ ನಾನು ಏನು ಕೂಡ ಹೇಳಿಕೆಯನ್ನ ಕೊಡಲ್ಲ ಅಂತ ಹೇಳಿ.
ಹ್ಮ್ ಹೌದು.
ಸೊ ನಿಮ್ಗಳ ಜೊತೆಗೆ ವರ್ತನೆ ಅವರದ್ದು ಯಾವ ರೀತಿಯಾಗಿತ್ತು?
ಇಲ್ಲ ಸರ್, ನಮ್ ಜೊತೆನೂ ಹಾಗೆ ನಮ್ಮನ್ನ ಆ, ಅಲ್ಲ ನಿನ್ನೆನೂ ಬಂದಿದ್ರು ಅಲ್ಲಿ, ಆದ್ರೆ ನಮ್ ನಮ್ಗೆ ಸಿಕ್ಕಿಲ್ಲ ಅವರು.
ಹ್ಮ್ ಹ್ಮ್
ಎಲ್ಲಿ ಹೋಗಿದ್ದಾರೆ ಅಂತಾನೂ ಗೊತ್ತಿಲ್ಲ. ಹ್ಮ್ ಮಾತುಕತೆಗೆ ಯಾವ್ದಕ್ಕೂ ಬರ್ತಾ ಇಲ್ಲ, ಎದುರೇ ಸಿಗ್ತಾ ಇಲ್ಲ ನಮ್ಗೆ ಅಷ್ಟೇ.
ಈಗ ಆ ಈಗ ಅದು ಒಂದು ನಿಮ್ ಜೊತೆಗೆ ಮಾತುಕತೆಗೆ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಮತ್ತೊಂದು ಕಡೆಗೆ ಈಗ ಆ ಕೃಷ್ಣ ಜೆ.ರಾವ್ ತಾನು ಸತ್ಯವನ್ನ ಒಪ್ಕೊಳ್ಳೋದಕ್ಕೆ ಕುಟುಂಬಸ್ಥರು ಏನಾದ್ರೂ ಆ ಫೋರ್ಸ್ ಮಾಡ್ತಾ ಇದ್ದಾರೆ, ಒಪ್ಕೊಳ್ಬೇಡ ನೀನು, ಒಪ್ಕೊಂಡ್ರೆ ಹಾಗೆ ಹೀಗೆ ಏನಾದ್ರು ಬೆದರಿಕೆಯನ್ನ ಆತನಿಗೆ ಹಾಕುವ ಕೆಲಸಗಳು ಆಗ್ತಾ ಇದೆ. ಇದರ ಬಗ್ಗೆ ಏನಾದ್ರು ಮಾತುಕತೆಯನ್ನ ಮಾಡಿದ್ರ ಕೃಷ್ಣ ರಾವ್ ಜೊತೆಗೆ?
ಇಲ್ಲ ಸರ್, ನಮ್ಗೆ ಮಾತುಕತೆಗೆ ಅವ ಸಿಕ್ಕಿಲ್ಲ.
ಅಂದ್ರೆ ಆತ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾನ ಅಂತ ಅಂತ ಅನ್ಸುತ್ತೆ ಅಲ್ವಾ?
ನಮ್ಮ ಹತ್ರ ಅಲ್ಲ ಅಲ್ಲ, ಅವ ಸಿಗ್ತಾ ಇಲ್ಲ. ಮತ್ತೆ ಅಂದ್ರೆ ಮನೆಯವರ ಇದ ಕಾರಣ ಅವನು ಹೋಗ್ತಾ ಇಲ್ಲ ಅಂತ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಮ್
ಯಾಕಂದ್ರೆ ಇದಕ್ಕಿಂತ ಮುಂಚೆ ಅವನು ಅಷ್ಟು ಇದ್ದಿದ್ದವ, ಮನೆಯವರ ಮುಖಾಂತರ ಅವನಿಗೆ ಒಪ್ತಾ ಇಲ್ಲ, ಮತ್ತೆ ಯಾವ ಇದ್ರಲ್ಲ.
ಹ್ಮ್ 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 ಓಕೆ, ಈಗ ಆತ ಆರಂಭದಲ್ಲಿ ತಪ್ಪಿಸಿಕೊಳ್ತಾನೆ. ಸೊ ಈ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಆತನ ಬಂಧನ ಮಾಡುವಂತ ಕೆಲಸ ಆಗುತ್ತೆ, ಅಂದ್ರೆ ವಶಕ್ಕೆ ಪಡೆಯುವಂತ ಕೆಲಸ ಆಗುತ್ತೆ. ಸೊ ಈ ಸಂದರ್ಭದಲ್ಲಿ ಯಾರೆಲ್ಲ ಸಪೋರ್ಟ್ ಕೊಟ್ರು, ಅವರನ್ನ ಯಾವ ರೀತಿಗೆ ತನಿಖೆಗೆ ಒಳಪಡಿಸಲಾಗಿತ್ತು, ಇದರ ಬಗ್ಗೆ ತಮ್ಗೆ ಏನಾದ್ರು ಮಾಹಿತಿ ಇದೆಯಾ ಹೇಗೆ?
ಸಪ್ ಅದ್ರಂತ ಯಾವ ಸಪ್ ನಮ್ಗೆ ಇದು ಬಂದಿಲ್ಲ ಸರ್ ವರದಿ. ಆದ್ರೆ ತಂದೆನೇ ಇಟ್ ಬಚ್ಚಿಟ್ಟದು ಅಂತ ನಮ್ಗೆ ಬಂದ news ಪ್ರಕಾರ ನಮ್ಗೆ ತಂದೆನೇ ಬಚ್ಚಿಟ್ಟಿದ್ದಾರೆ ಅಂತ.
ಹ್ಮ್ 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 ಓಕೆ.
ಹಾಗೆ ಮತ್ತೆ ಯಾರ್ಯಾರು ಇದ್ರ ಹಿಂದೆ ಇದ್ದಾರೆ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಹ್ಮ್ ಗೊತ್ತಂದ್ರೆ ಇಡೀ ದೇವರೇ ನೋಡ್ಕೊಳ್ತಾರೆ ಅವರನ್ನು.
ಎಸ್, ಗೊತ್ತ ಪಕ್ಕ ವಿಷಯ ಪಕ್ಕ ವಿಚಾರಗಳು ಗೊತ್ತಾಗ್ತಾ ಇಲ್ಲ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಹಿಳಾ ಆಯೋಗ ತಮ್ಗೆ ಯಾವ ರೀತಿಯ ಸಪೋರ್ಟ್ ಅನ್ನು ಕೊಡ್ತಾ ಇದೆ, ಏನ್ ಹೇಳ್ತಾ ಇದೆ, ಯಾವ ರೀತಿ ನಿಮ್ ಜೊತೆಗೆ ನಿಂತ್ಕೊಂಡಿದೆ?
ಹ್ಮ್. ಇಲ್ಲ ಸರ್, ಮಹಿಳಾ ಆಯೋಗ ನಮ್ ಜೊತೆ ಇದೆ. ನಮ್ಗೆ ಆ ನ್ಯಾಯ ಕೊಡಿಸುವ ಇದ್ರಲ್ಲಿ ಇದ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಫುಲ್ ಸಪೋರ್ಟ್ ಇದೆ, ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ.
ಓಕೆ, ಅಂದ್ರೆ ನೀ ಮತ್ ಜೊತೆಗೆ ಇಲ್ಲಿ ಪ್ರಮುಖವಾಗಿ ಶಾಸಕರ ಜವಾಬ್ದಾರಿ ಕೂಡ ಇರುತ್ತೆ ಈ ಒಂದು ಪ್ರಕರಣದಲ್ಲಿ. ಅಶೋಕ್ ರೈಗಳು ಯಾವ ರೀತಿ ಸಾಥನ್ನ ಕೊಡ್ತಾ ಇದ್ದಾರೆ ನಿಮ್ಮ ಈ ಒಂದು ಹೋರಾಟಕ್ಕೆ?
ಹೌದು. ಅದೇ ಅವತ್ತು ಬಂದಿದ್ರು ಸರ್, ಎಲ್ಲರು ಬರುವಾಗ ನಾವು ಇದ್ದೇವೆ ನಿಮ್ ಜೊತೆ ಅಂತ.
ಹ್ಮ್ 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 ಹ್ಮ್
ಈಗ ನಮ್ ಜೊತೆ ಇದ್ದೇನೆ ಅಂತ ಹೇಳಿದವರು ಯಾರು ಇಲ್ಲ ನನ್ ಜೊತೆ ಈಗ.
ಈಗ ಯಾರು ಇಲ್ಲಕ್ಕೆ?
ನಮಗೆ ಯಾರು ಇಲ್ಲ ಸರ್, ಯಾರೂನು ಇಲ್ಲ.
ಹಾ ಹ್ಮ್ ಹ್ಮ್
ಈಗ ನಮ್ಗೆ ನನ್ನ ಜೊತೆ ಇರುದಂದ್ರೆ ನಂಜುಂಡಿ ಸರ್ ಮತ್ತೆ ಪ್ರತಿಭಾ ಕುಲಾಲ್ ಅವರು ಮಾತ್ರ.
ಹ್ಮ್
ಅವರಿಬ್ರು ನಮ್ ಜೊತೆ ಇದ್ದ ಕಾರಣ ನಾನು ಇಷ್ಟು ಧೈರ್ಯದಲ್ಲಿ ಈಗ ಈ ಇದ್ರಲ್ಲಿ ಹೋರಾಡ್ತಿದ್ದೇನೆ.
ಜೊತೆಗೆ ಇಲ್ಲಿ ತಮ್ಮ ಪರಿಸ್ಥಿತಿಯನ್ನ ದುರುಪಯೋಗ ಪಡಿಸಿಕೊಳ್ಳುವಂತಹ ಸನ್ನಿವೇಶ ಕೂಡ ನಡೆಯುತ್ತೆ.
ಹಾಗೆ.
ಮಹಿಳಾ ಆಯೋಗದ ಮುಖಾಂತರ ಹೋಗಿ ನಿಮ್ಗೆ ನ್ಯಾಯ ಕೊಡಿಸ್ತೇನೆ ಅಂತ ಹೇಳಿ ಅರವತ್ತು ಸಾವಿರ ತಗೊಳ್ತಾರೆ. ಸೊ ಇದು ಹೇಗಾಯ್ತು?
ಹೌದು ಸರ್.
ಈ ವಿಚಾರವನ್ನ ಯಾವ ರೀತಿ ರಿಯಾಕ್ಟ್ ಕೊಡ್ತೀರಿ ಅಮ್ಮ?
ಅದಂದ್ರೆ ಈ ನಾನು ಎಫ್ ಐ ಆರ್ ಆದ ನಂತರ ಅಂದ್ರೆ ಸ್ವಲ್ಪ ಒಂದು ಹತ್ತು ದಿವಸ ಅಂದ್ರೆ ಒಂದು ವಾರ ವೇಟ್ ಮಾಡಿದ್ದೇನೆ ಸರ್.
ಹ್ಮ್
ಆ ಟೈಮಲ್ಲಿ ಯಾರು ಬಂದಿರ್ಲಿಲ್ಲ.
ರೆಸ್ಪಾನ್ಸ್ ಯಾವ್ದು ಸಿಕ್ಲಿಲ್ಲ.
ಅಂದ್ರೆ ನನಗೆ ಆ ರೆಸ್ಪಾನ್ಸ್ ಯಾರ್ದು ಸಿಕ್ಕಿಲ್ಲದ ಕಾರಣ ಈಗ ನನ್ನ ಫ್ರೆಂಡ್ ಮುಖಾಂತರ ಇವರು ಪರಿಚಯ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ನಿಮ್ಗೆ ಯಾರು ಬಂದಿಲ್ಲ ಇಷ್ಟುವರೆಗೆ ಸಪೋರ್ಟು. ನಾ ಮಹಿಳಾ ಆಯೋಗಕ್ಕೆ, ಬ್ಯಾಂಗ್ಳೂರ್ ಮಹಿಳಾ ಆಯೋಗಕ್ಕೆ ಹೇಳ್ತೇನೆ ಅಂತೇಳಿ ಒಂದು ಎರಡೂವರೆ ಲಕ್ಷ ಆಗ್ತದೆ.
ಓಕೆ ಹ್ಮ್ ಹ್ಮ್
ನಾನು ಹೇಳ್ದೆ, ನನ್ನ ಅಷ್ಟು ಹತ್ರ ಹಣ ಅಷ್ಟು ಹಣ ಇರ್ತಿದ್ರೆ ನಾನು ಇಷ್ಟು ಫೇಸ್ ಮಾಡುವ ಅವಶ್ಯಕತೆ ಇರ್ಲಿಲ್ಲ.
ಓಕೆ ನಿಜ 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 ಹ್ಮ್ ಹ್ಮ್ ಹ್ಮ್
ಆದ ಕಾರಣ ಇಲ್ಲ ಅಣ್ಣ ಅಷ್ಟು ಹಣ. ಮತ್ತೆ ಅವರು ನಾನು ಬ್ಯಾಂಗ್ಳೂರ್ ಹೋಗ್ತೇನೆ, ಅಲ್ಲೆಲ್ಲ ಅವರನ್ನೆಲ್ಲ ಮಾತಾಡಿಸಿ ಇದ್ ಅಂದ್ರೆ ಹೋಗ್ಬೇಕು, ನನ್ ಖರ್ಚಿದೆ, ಅಲ್ಲಿ ಮಾತಾಡಿಸ್ಬೇಕು, ನೀವು ಒಂದು ಅರವತ್ತು ಸಾವಿರ ಹಾಕಿ ಅಂತ ಹೇಳಿದ್ರು.
ಹ್ಮ್ ಓಕೆ
ಈ ಅವರು ಅಂದ್ರೆ ಅವಾಗ ಅವಾಗೆಲ್ಲ ಕೇಳಿದ್ರು, ನನ್ನ ಹತ್ರ ಅಮೌಂಟ್ ಇಲ್ಲ.
ಹ್ಮ್ ಓಕೆ
ಮತ್ತೆ ಮಗಳ ಚಿನ್ನ ಇಟ್ಟು ಕೊಟ್ಟೆ. ಅವಾಗೆಲ್ಲ ಅಂದ್ರೆ ಈಗಲೇ ಕೊಡ್ಬೇಕು, ನಿಮ್ಮ ಮಗಳ ಭವಿಷ್ಯದು ಆ, ಇದು ಮಾಡುದಂದ್ರೆ ಭವಿಷ್ಯ ಬೇಕಂದ್ರೆ.
ಭಾವ ಭಾವನಾತ್ಮಕ ದಾಳವನ್ನ ಉರುಳಿಸಿದ್ದಾರೆ ಅನ್ನುವಂಥದ್ದು ಲತೇಶ್ ಅವರಲ್ವಾ?
ಹೌದು ಹೌದು ಸರ್, ಹೌದು.
ಎಸ್, ಈಗ ಯಾವ ರೀತಿ ಹೋರಾಟವನ್ನ ಮಾಡ್ತೀರಿ ಅಮ್ಮ? ರಿಪೋರ್ಟ್ ಯಾವ ರೀತಿ ಬರ್ಬೋದು? ಒಂದು ವೇಳೆ ಪಾಸಿಟಿವ್ ಬಂದ್ರೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತೀರಿ ಅಥವಾ ನೆಗೆಟಿವ್ ಬಂದ್ರೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತೀರಿ ಈ ವಿಚಾರದಲ್ಲಿ?
ಇಲ್ಲ ಸರ್, ನಮ್ಗೆ ನಮ್ಮ ಮುಖಾಂತರ ನಮ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ.
ಎಸ್
ಯಾಕಂದ್ರೆ ಇದರಲ್ಲಿ ಸುಳ್ಳು ಯಾವುದು ಇಲ್ಲ.
ಹ್ಮ್ ಹ್ಮ್
ಅಂದ್ರೆ ನನ್ಗೂ ಗೊತ್ತಿಲ್ಲ, ಗೊತ್ತಿರ್ಲಿಕ್ಕೂ ಇಲ್ಲ. ಮಗುವಿನ ತಾಯಿಗೆ ಹಾ ಅವ್ರಿಗೆ ಫುಲ್ ಕಾನ್ಫಿಡೆನ್ಸ್ ಕಾನ್ಫಿಡೆಂಟ್ ಇದೆ, ನನ್ ಮಗು ಅವಂದೇ ಅಂತ ಅವಳಿಗೆ.
ಎಸ್ ಹೌದು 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 ಎಸ್, ಖಂಡಿತ ಅಮ್ಮ, ಖಂಡಿತ ಅರ್ಥ ಆಗುತ್ತೆ ಪರಿಸ್ಥಿತಿ ಅನ್ನುವಂಥದ್ದು ಅರ್ಥ ಆಗುತ್ತೆ.
ಓಕೆ ಸರ್,
ಯಾಕಂತ ಹೇಳಿದ್ರೆ ಈ ವಿಚಾರದಲ್ಲಿ ಕೃಷ್ಣ ಜೆ.ರಾವ್ ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಕೂಡ ಖಂಡಿತ ಗೊತ್ತಾಗ್ತಾ ಇಲ್ಲ.
ಹೌದು ಸರ್, ಅಷ್ಟೇ.
ಧೈರ್ಯವನ್ನ ತಂದುಕೊಳ್ಳಿ, ಹೋರಾಟವನ್ನ ಮಾಡ್ತಾ ಇದ್ರಿ, ನ್ಯಾಯಯುತವಾದಂತಹ ಹೋರಾಟ, ಮಾತಿಗೆ ಬಗ್ಗಿಲ್ಲ ಅನ್ನುವಂತಹ ಕಾರಣಕ್ಕೆ ನ್ಯಾಯಯುತವಾದ ಹೋರಾಟವನ್ನ ಮಾಡಿದ್ರಿ, ಮಾಡ್ತಾ ಇದ್ದೀರಿ.
ಹ್ಮ್ ಓಕೆ ಹೌದು. ಹ್ಮ್ ಮಾಡ್ತಾ ಇದ್ದೇವೆ, ಹೌದು ಸರ್. ಹಾ
ಯಾಕಂತ ಹೇಳಿದ್ರೆ ಇದು ಅಲ್ಲಿಗೆ ಮುಗಿಸಿಕೊಳ್ಳಬಹುದಂತಹ ಪ್ರಕರಣ ಆಗಿತ್ತು ಅನ್ನುವಂಥದ್ದು ನನ್ನ ಪ್ರಶ್ನೆ, ನನ್ನ ಒಂದು ಅಭಿಪ್ರಾಯ. ಆದ್ರೆ ಮುಂದುವರಿದು ಆತನೇ ಮತ್ತೆ ರಾದ್ಧಾಂತವನ್ನ ಮಾಡೋದಕ್ಕೆ ಹೋಗಿ ಇಲ್ಲಿ ಸಮಸ್ಯೆಗಳಾಗಿರುವಂತದ್ದು.
ಹಾ
ನ್ಯಾಯಾತ್ಮಕವಾದ ಹೋರಾಟವನ್ನ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಜಯ ಸಿಗ್ಲಿ.
ಹೌದು sir.
ಈ ವಿಚಾರದಲ್ಲಿ ಖಂಡಿತವಾಗ್ಲೂ ಸೂಕ್ತ news ಸತ್ಯ ಇದ್ದ ಕಡೆ ಇರುತ್ತೆ ಅನ್ನುವಂಥದ್ದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಮ್ಮ.
Thank thank you sir, thank you sir.
ಧನ್ಯವಾದಗಳು SUKTHA NEWS ಜೊತೆಗೆ ಮಾತನಾಡಿದ್ದಕ್ಕೆ.